ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ ರೀ. ಎಲ್ಲ ರೈತ ಬಂದ್ರೆ ನಮಸ್ಕಾರ. ಇದು ತಳಿ ನೋಡ್ರಿ, ನನ್ನ ಕಡೆ ಆಲ್ರೆಡಿ ಒಂದು ಎಂಟರಿಂದ ಹತ್ತು ವೆರೈಟಿ ಕಬ್ಬ ಅದಾವ್ರಿ.
ಹಾಂ ರೀ.
ಆ, ಅದ್ರೊಳಗ ಇದು ಪಿ ಡಿ ಎನ್ ಅಂದ್ರ ಪಾಡೇಗಾಂವ್ ಅಂದ್ರಿ, ಇದು ಮಹಾರಾಷ್ಟ್ರ ಪಾಡೇಗಾಂವ್ ಅಂದ್ರಿ.
ಹಾಂ ರೀ.
ಹದಿನೈದು ಜೀರೋ ಹನ್ನೆರಡು ರೀ ಇದು ಕಬ್ಬ.
ಹಾಂ ಹಾಂ ರೀ.
ಆ, ಇದೇನೈತ್ರಿ, ಆ, ಮಡ್ಡಿಗೆ ಅಷ್ಟ ಸೂಕ್ತ ಅಲ್ರಿ ಇದ.
ಹಾಂ ರೀ.
ಹಾ, ಇದು ಕರಿ ಮಣ್ಣಿಗೆ ಮತ್ತ ಜಿಗಟ್ ಮಣ್ಣಿಗೆ ಅಗದಿ ಯೋಗ್ಯ ಐತ್ರಿ ಇದ.
ಹಾಂ ರೀ. ಹಾಂ ರೀ.
ಆ ಇದು ಕಬ್ಬ ಅಲ್ಲಿ ಅಗದಿ ಒಳ್ಳೆ ರೀತಿಯಿಂದ ಬೆಳವಣಿಗೆ ಐತ್ರಿ.
ಹಾಂ.
ಯಾಕಂದ್ರ ನಾವು ಮಹಾರಾಷ್ಟ್ರದಿಂದ ಇದರ ಸಸಿ ತರುವ ಹೊತ್ನ್ಯಾಗ ಆ ನಾವ ಮತ್ತ ನಮ್ಮ ಫ್ರೆಂಡ್ಸ್ ಹೊಳಿ ದಂಡೆಯವ್ರು ತಂದಿದ್ದೀವ್ರಿ.
ಹಾಂ ರೀ. ಹಾಂ.
ಅವ್ರದ್ದು ನಮ್ದು ಗ್ರೋತ್ ಬಹಳ ಡಿಫ್ರೆನ್ಸ್ ಆಗೈತ್ರಿ. ಇಲ್ಲಿ ನಮ್ದು ಎಲ್ಲಾ ಮಡ್ಡಿ ಜಮೀನ್ ಐತ್ರಿ, ಅವ್ರದ್ದೆಲ್ಲಾ ಕರಿ ಜಮೀನ್ ಐತ್ರಿ, ಜಿಗಟ.
ಹಾಂ. ಹಾಂ ರೀ. ಹಾಂ.
ಆಮೇಲೆ ಅಲ್ಲಿ ಏನೈತ್ರಿ, ಈಗ ಕಬ್ಬು ಚಲೋ ಬಿದ್ದಿದ್ರಿ ಅದ. ಒಂದೊಂದ್ ಕಬ್ಬ ಅದ ಆ, ಎರಡು ಕಿಲೋ ಸವಾ ಎರಡು ಕಿಲೋ ತನಕ ಕಬ್ಬು ಗೀದ್ರಿ ಅದ.
ಹಾಂ.
ಉದ್ದು ಕಬ್ಬ ಆಗೈತ್ರಿ, ಮತ್ತ ಗಣಿಕಿ ಉದ್ದ ಆಗ್ಯಾವ್ರಿ.
ಹಾಂ.
ನಮ್ಮ ಏನಾಗ್ಯಾವ್ರಿ, ಇವ ಗಣಿಕಿ ಒಂದೊಂದ್ ಜಾಗದಾಗ ಉದ್ದ ಆಗ್ಯಾವ್ರಿ.
ಹಾಂ.
ಖರೆ ಕಬ್ಬ ಏನೈತ್ರಿ ಅಷ್ಟ ದಪ್ಪ ಆಗ್ಲಿಲ್ರಿ ಅದ್ ಇಲ್ಲಿ.
ದಪ್ಪ ಆಗಿಲ್ರಿ. ಹಾಂ ಹಾಂ.
ಹಾ, ಅದಕ್ಕ ನಾವು ಇದ ಟ್ರಯಲ್ಸ್ ಎಲ್ಲ ಬೇಸಿಸ್ ಮ್ಯಾಗ ಅಂತೇಳಿ ಒಂದ್ ಸ್ವಲ್ಪ ಒಂದ್ ಐದ್ ಗುಂಟೆ ಮಾಡಿದ್ವಿ ನಾವ್ ಇದನ್ನ.
ಹಾಂ ರೀ. ಹಾಂ ಹಾಂ
ಆದ್ರೆ ಇದೇನ್ ಅಷ್ಟ ನಮ್ಮ ಮಡ್ಡಿ ಜಮೀನ್ಕನ ಅಷ್ಟೇ ಸಕ್ಸಸ್ ಇಲ್ಲ. ಬಟ್ ಇದ್ರಾಗ್ರಿ ಆ, ಇದು ಟೂ ಸಿಕ್ಸ್ ಫೈವ್ ರೀ, ಆಮೇಲೆ ಏಯ್ಟಿ ಸಿಕ್ಸ್ ಎರಡು ಕ್ರಾಸಿಂಗ್ ಮಾಡಿ ಮಾಡಿದಾರ ಇದ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಹೊಳಿ ದಂಡಿಗೆ ಜಾಸ್ತಿ ಟೂ ಸಿಕ್ಸ್ ಫೈವ್ ಯಾರು ಹಚ್ತಾರಲ್ಲ ರೀ, ಆ ಜಾಗದಾಗ ಇದನ್ನ ಹಚ್ಚಾಕ್ಯಾನ ಕರಿ ಮಣ್ಣಿನವ್ರಿಗೆ ಇದು ಅನುಕೂಲ ಐತ್ರಿ.
ಹಾಂ ರೀ. ಅನುಕೂಲ ಐತ್ರಿ. ಹಾಂ.
ಹಾ, ಅವ್ರು ಇದನ್ನ ಓದ್ ಮಾಡ್ಕೊಂಡ್ರ ಚಲೋ ಆತೈತ್ರಿ.
ಹಾಂ ರೀ.
ಮತ್ತ ಅವ್ರ ಓದ್ ಮಾಡ್ಕೊಂಡ ಮತ್ತ ಇದೇನೈತ್ರಿ ನಿಮಗ ಆ ಹನ್ನೆರಡು ತಿಂಗಳ ಮುಂದೆ ಯಾವಾಗೂ ಹದಿಮೂರ್ ಹದ್ನಾಲ್ಕು ಹದಿನೈದು ತಿಂಗಳ ತನಕ ಕಟಿಂಗ್ ಮಾಡಕ್ ನಡೀತೈತ್ರಿ.
ಹಾಂ ರೀ. ಹಾಂ. ಹಾಂ ಹಾಂ.
ಯಾವ್ದೇ ತರ ಅಡಚಣೆ ಇಲ್ಲ.
ಹಾಂ.
ಆ ಬೆಳವಣಿಗೆ ಚಲೋ ಐತ್ರಿ ಅದ, ಅವ್ರಿಗೆ ಚಲೋ ಬರ್ತೈತ್ರಿ ಟೂ ಸಿಕ್ಸ್ ಫೈವ್ ಹಾಕಿರ್ತಾರೆ.
ಹಾಂ ಹಾಂ.
ಮತ್ತ ಇದಕ್ಕನ ಸೋಂಕು ಇಲ್ರಿ.
ಹಾಂ.
ಮತ್ತ ಅತಿ ಒಳ್ಳೆ ರೀತಿಯಿಂದ ಕಬ್ಬ ಬೆಳವಣಿಗೆ ಅಲ್ಲೇ ಆಗ್ತೈತ್ರಿ.
ಹಾಂ.
ನಮ್ಮಲ್ಲಿ ಮಡ್ಡಿ ಜಮೀನ್ದಾರಂತೂ ನಮ್ಮ ಲೆಕ್ಕಲೆ ಯಾರು ಹಚ್ಚಬಾರ್ದು ಅಂತೇಳಿ ನಮ್ದೊಂದ್ ಅನಿಸಿಕೆ ರೀ.
ಹಾಂ ರೀ. ಹಾಂ ಹಾಂ ರೀ.
ಹ್ಮ್ ಹೊಳಿ ದಂಡ್ಯಾರ ಮತ್ತ ಈಗ ಏನ್ ಕರಿ ಜಮೀನ್ ಅದಾರಲ್ಲ, ಅವ್ರ ಹಚ್ಚಿರ ಇದ ಒಳ್ಳೆ ಬೆಳವಣಿಗೆ ಆಗ್ತೈತ್ರಿ, ಮತ್ತೆ ಇಳುವರಿ ಚಲೋ ಬರ್ತೈತ್ರಿ ಅವ್ರಿಗೆ.
ಹಾಂ ರೀ. ಹಾಂ. ಅಣ್ಣಾರ, ಇದು ಮತ್ತೊಂದು ರೀ, ಈಗ ಕುಳೆ ಕಬ್ಬ ಯಾ ಈಗ ಇದು ಲಾವಣಿ ಏನ್ರಿ ಇದು?
ಹಾ, ಇದು ಲಾವಣಿ ಐತ್ರಿ ಅದ.
ಹಾಂ ರೀ. ಅಂದ್ರೆ ಕುಳೆ ಕಬ್ಬ ಹಚ್ಚಿದ ಯಾರಾದರೂ ನಿಮ್ಗೆ ಮಾಹಿತಿ ರೈತರು ಬೇರೆ ರೈತರು ಕುಳೆ ಕಬ್ಬು ಇಲ್ಲಿವರೆಗೂ ನೋಡಿದಿರೇನ್ರಿ ಅವ್ರು?
ಇಲ್ಲ ಇಲ್ಲ, ಇದು ಐತಿ ಐತ್ರಿ.
ಹಾಂ ರೀ.
ಕೊಳೆ ಕಬ್ಬು ಚಲೋ ಬರ್ತೈತ್ರಿ ಇದ. ಕೊಳೆ ಕಬ್ಬುದು ಏನ್ ಅಡಚಣೆ ಇಲ್ಲ, ಕೊಳೆ ಬಿ ಚಲೋ ಹೊಡಿತೈತ್ರಿ.
ಹಾಂ ಹಾಂ ರೀ. ಹಾಂ ರೀ. ಹಾಂ ರೀ.
ಮತ್ತ ಈಗ ನಾವು ಆಲ್ರೆಡಿ ಬೀಜ ಕೊಡಾದೇವ್ರಿ.
ಹಾಂ ರೀ.
ಇದೊಂದ್ ಕೊಟ್ಟು ಈಗ ಒಂದ್ ಇಪ್ಪತ್ ದಿವಸ ಆಯ್ತ್ರಿ ಈಗ.
ಹಾಂ ಹಾಂ ಹಾಂ.
ಹಾ, ಇದು ಚಲೋ ಬಂದೈತಿ ನೋಡ್ರಿ ಕುಳಿ ತೋರ್ಸ್ರಿ ನೀವು. ಕುಳಿ ಚಲೋ ಹೊಡಿತೈತ್ರಿ, ಇದೇನ್ ಅಡಚಣೆ ಇಲ್ರಿ.
ಹಾಂ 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 ರೀ.
ಹಾ, ಮತ್ತ ಚಲೋ ಇದು ಲಾವಣಿಕಿಂತ ಚಲೋ ಬರೋ ಆಕಾರ ಕಾಣಿಸ್ತೈತ್ರಿ ಅದು ಕುಳಿ.
ಕುಳೆ ರೀ.
ಹಾ.
ಈಗ ಕುಳೆ ಈಗ ಬೇರೆ ಕಡೆ ನಿಮ್ಗೆ ಯಾರಾದರೂ ರೈತರು ಅಂದ್ರೆ ಇದು ನಿಮ್ಗೆ ಮಾಹಿತಿ ತಿಳಿದ ಪ್ರಕಾರ ರೀ, ಈಗ ನೀವು ಇದನ್ನ ಲಾವಣಿ ಮಾಡಿದಿರಿ.
ಹ್ಮ್.
ಕುಳೆ ಈಗ ಸದ್ಯ ಇದ್ದದ್ದು ಯಾವ್ದಾದ್ರು ಕುಳೆ ಕಬ್ಬಿಂದ ಯಾವ್ದಾರು ಮಾಹಿತಿ?
ಕುಳಿ ಕಬ್ಬು ಐತಿ ಐತ್ರಿ, ಕುಳಿ ಕಬ್ಬು ಐತ್ರಿ, ಚಲೋ ಬಂದೈತ್ರಿ ಇದು.
ಹಾಂ, ಅದು ಚಲೋ ಬಂದೈತ್ರಿ.
ಲಾವಣಿಕಿಂತ ಆಕ್ಚುಲಿ ಕುಳಿ ಕಬ್ಬು ಚಲೋ ಬಂದೈತ್ರಿ ಅದ.
ಹಾಂ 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 ರೀ.
ಮತ್ತ ಮರಿ ಚಲೋ ಹೊಡಿತೈತ್ರಿ ಅದ, ಹೊಡಿ ಕೆಪಾಸಿಟಿ ಐತಿ.
ಹಾಂ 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 ರೀ. ಹಾಂ ರೀ.
ಇದಕ್ಕೂ ನಾವು ಇದು ಒಂದೊಂದ ಕಣ್ಣು ಹಚ್ಚಿದ್ದೇವ್ರಿ, ಎರಡ್ ಫೀಟ್ ಒಂದ್ ಕಣ್ಣು ಹಚ್ಚಿದ್ವಿ, ಇದನ್ನ ಸಸಿ ಹಚ್ಚಿದ್ದೇವ್ರಿ ನಾವ್ ಇದನ್ನ.
ಹಾಂ ಹಾಂ ರೀ. ಹಾಂ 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 ರೀ.
ಆ ಒಂದ್ ಸಸಿ ಏನ್ರ ಒಂದ
ಒಂದು ಸಸಿ ರೀ, ಇಲ್ಲಾಂದ್ರೆ ಇದು ಒಂದು ಸಸಿ ರೀ ಇದ.
ಹಾ ಹಾ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟ ಒಂಬತ್ತು ಎಂಟು ಒಂಬತ್ತು ಐತ್ರಿ.
ಎಂಟ ಹಾ ಎಂಟು ಒಂಬತ್ತು
ಒಂದ್ ಐದು ಮೇನ್ ಕಬ್ಬದ ಹೋಗಿತ್ರಿ ಇದ.
ಹ್ಮ್.
ಎಂಟು ಒಂಬತ್ತು ಕಬ್ಬ ಬರ್ತೈತ್ರಿ ಅದಕ್ಕೆ.
ಹಾಂ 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 ಇದು ಎರಡು ಫೂಟ್ ಡಿಫ್ರೆನ್ಸ್ ಬಿಟ್ಟಿರಿ ಅಣ್ಣ ಇದು?
ಇದು ಎರಡು ಫುಟ್ಗೊಂದು ಹಚ್ಚಿದೇವ್ರಿ.
ಎರಡು ಫೂಟಿಗೆ ಒಂದು ಹಚ್ಚಿರಿ.
ಹಾ, ಎರಡು ಫುಟ್ಗೊಂದು ಹಚ್ಚಿದ್ವಿ.
ಆದ್ರೆ ಇದಕ್ಕೆ ಹೊಳಸಾಲ್ಕ ಇದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಅಂದ್ರೆ ರೀ ಮೊಟ್ಟೆ ಬಿ ಐತ್ರಿ ಅದು ಕಬ್ಬ.
ಡಿಫರೆನ್ಸ್ ಅದ್ರಿ. ಹಾ, ಅಲ್ಲಿ ಹೊಸಲ್ ದಂಡಿಗೆ ಬಂದಿದ್ದದ ಮೊಟ್ಟೆ ಬಂದಿತ್ರಿ.
ಹಾಂ ರೀ ಹಾಂ ರೀ
ಆಮೇಲೆ ನಮ್ದು ಗಣಿಕಿ ಗಿಡ್ಡ ಆಗಿತ್ರಿ, ಮತ್ತ Kabbu ಸಣ್ಣ ಹಿಡ್ದೈತ್ರಿ ಅದು.
ಹಾಂ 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 ಹಾಂ
ಅದಕ್ಕೆ ಇದು ಹೊಸಲ್ ದಂಡಿಗೆ ಕರಿ ಮಣ್ಣಿಗೆ ಹಚ್ಚೋದು ಇದಾವ ಸೂಕ್ತ ಅಂತೇಳಿ ನಮ್ಗೆ ಹಿಂಗ ಅನ್ಸಿಕೆ. ಇದು ಟೂ ಸಿಕ್ಸ್ ಫೈವ್ ಹಚ್ಚ ಹಚ್ತಾರಲ್ಲ, ಅದ್ರ ಜಾಗದಾಗ ಇದನ್ನ ಅಲ್ಟರ್ನೇಟಿವ್ ಹಚ್ಚಿರ ಅಗದಿ ಒಳ್ಳೇದೈತ್ರಿ.
ಹಾಂ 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 ರೀ
ಮತ್ತ ಕಬ್ಬಿನ ಇದು ಶುಗರ್ ಪ್ರಮಾಣ ಇದ್ರಾಗ ಚಲೋ ಐತ್ರಿ ರಿಕ್ವೈರಿ.
ಚಲೋ ಐತಿ. ಹಾಂ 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 ರೀ ಹಾಂ ಹಾಂ
ಹಾ ರೀ, ನೀವು ಹನ್ನೆರಡು ತಿಂಗಳ ಮುಂದೆ ಇವರು ನಮ್ಮ ಫ್ಯಾಕ್ಟ್ರಿ ಅವರು ಎಲ್ಲ ಒಯ್ತಾರ್ರಿ ಕಬ್ಬಾರಿ. ಟೂ ಸಿಕ್ಸ್ ಫೈವ್ ಕಿಂತ ವೆರೈಟಿದಾಗ ಐತ್ರಿ.
ಇದು ವೆರೈಟಿ. ಹಾಂ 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 ಹಾಂ
ಟೂ ಸಿಕ್ಸ್ ಫೈವ್ ಕಿಂತ ಇದನ್ನ ಬೇಗ ಒಯ್ತಾರ ಇದನ್ರಿ. ಹಾ, ಟೂ ಸಿಕ್ಸ್ ಫೈವ್ ಅಟ್ ವೆರೈಟಿದಾಗ ಬರುದಿಲ್ರಿ, ಇದು ರಿಕ್ವೈರಿ ಬರಂಗಿಲ್ರಿ.
ಹಾಂ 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 ಹಾಂ
ಇದು ಸಕ್ರಿ ರಿಕ್ವೈರಿ ಚಲೋ ಐತ್ರಿ ಇದ್ರದ್ದು. ಹ್ಮ್, ಚಲೋ ಐತಿ.
ಸಕ್ಕರೆ ರಿಕ್ವೈರ್ ಚಲೋ ಐತಿ. ಅಂದ್ರೆ ಅಣ್ಣ ಈ ಸದ್ಯ ನಮ್ಮ ಕರ್ನಾಟಕದಾಗ ಅತಿ ಹೆಚ್ಚು ಬ- ಇದನ್ನ ಇಲ್ರಿ, ಇದು ಮಹಾರಾಷ್ಟ್ರದಾಗ ಹೆಚ್ಚು ಐತ್ರಿ.
ಈಗ ಆಕ್ಚುಲಿ ಹೆಂಗೈತ್ರಿ, ಈಗ ಮಹಾರಾಷ್ಟ್ರಾಗ ಬಾಳ ಜಾಸ್ತಿ ಆಗಿದ್ರಿ ಇದ.
ಹಾಂ ಹಾಂ ಹಾಂ
ನಮ್ದೇ ಮಹಾರಾಷ್ಟ್ರ ಬಾರ್ಡರ್ ಅನ್ನ ಇದ ಏನಾಗೈತ್ರಿ ಈಗ ಸ್ವಲ್ಪ ಸ್ವಲ್ಪ ಈ ಕಡೆ ನಮ್ ಕಡೆ ಬರಾಯ್ತ್ರಿ.
ಹಾಂ ಈಗ ಸ್ವಲ್ಪ ಸ್ವಲ್ಪ ನಮ್ಮ ಕಡೆ ಬರ ಐತ್ರಿ. ಹಾಂ
ನಾವು ಈ ಸಸಿ ತರೋತ್ನ್ಯಾಗ ಮಹಾರಾಷ್ಟ್ರದಿಂದನ ಹೋಗಿ ತಂದ್ ಹಚ್ಚಿದೇವ್ರಿ ನಾವ ನಮ್ ಫ್ರೆಂಡ್ ಕೊಟ್ರಿ.
ಹಾಂ ರೀ ಹಾಂ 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 ಹಾಂ
ಅವರು ಒಂದ್ ಸ್ವಲ್ಪ ಹಚ್ಚಿರ್, ನಮ್ಮ ಹಚ್ಚಿದ್ವು ಟ್ರಯಲ್ ನೋಡೋ ಸಲಾಗ್ರಿ.
ಹಾಂ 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 ಅಂದ್ರೆ ಈಗ ನಮ್ಮ ಮಡ್ಡಿ ಅಡವಿ ಅವರಿಗೆ ಅದ ಅಷ್ಟು ಸೂಕ್ತ ಅಲ್ಲ ತಳಿ.
ಅವರಲ್ಲೇ ಅದೇ ಬೆಸ್ಟ್ ಬಂದಿದ್ರಿ ಅದ. ನಮ್ಮಲ್ಲಿ ಅಷ್ಟು ಸರಿ ಬಂದಿಲ್ರಿ ಅದ್ ಕಬ್ಬ. ಹಾ, ಸೂಕ್ತ ಅಲ್ರಿ ಇದ. ಮಡ್ಡಿ ಅಡವಾರಿಗೆ ಸರಿ ಹೊಂದಾಣಿಗಿಲ್ರಿ ಇದ.
ಹಾಂ ಹಾಂ ಅಂದ್ರ ಅಣ್ಣಾರಿ ಈಗ ಮಡ್ಡಿ ಅಡವ್ಯಾಗ ರೀ ನೀವು ಹಲವಾರು ತಳಿ ನಿಮ್ಮ ನಂಡೆ ಇದಾವ್ರಿ.
ಹಾ,
ಈಗ ನಮ್ಮ ಮಡ್ಡಿ ಅಡವಿಗೆ ಅಥವಾ ಹೊಳಸಾಲಕ ಎರಡೂ ಅಡವಿಗೆ ರೀ ಸೂಕ್ತ ಆಗುವಂತ ಕೆಲವೊಂದು ತಳಿಗಳು ನಿಮ್ಗೆ ಅನಿಸಿಕೆ ಯಾವ್ದಾವ್ರಿ?
ಈಗ ನಮ್ ಲೆಕ್ಕಲರಿ ಒಂದ್ ಹೊಸದೊಂದ್ ಬಂದಿತ್ರಿ ಅದ, ಒಂದೊಂದ್ ಏರಿಯಾದಾಗ ಸ್ವಲ್ಪ ಐತಿ ಅದ.
ಹಾಂ ರೀ ಹಾಂ ರೀ
ಅದು ತ್ರೀ ಒನ್ ಜೀರೋ ಟೂ ಅಂತೇಳಿ ಐತ್ರಿ.
ಹಾಂ ರೀ
ಅದು ಮಡ್ಡಿಗೂ ಬರ್ತೈತ್ರಿ, ಮತ್ತ ಈ ಕರಿ ಮಣ್ಣಿಗೆ ಹೊಳಿ ದಂಡಿಗೂ ಬರ್ತೈತ್ರಿ ಅದ.
ಹಾಂ ಹಾಂ ಹಾಂ
ಆ, ಅದು ಚಲೋ ಐತ್ರಿ.
ಹಾಂ ರೀ
ಆಮೇಲೆ ದಾ ಹಜಾರ್ ಏಕ್ ಅಂತೇಳಿ ಅದು ಚಲೋ ಬರ್ತೈತ್ರಿ.
ಹಾಂ ರೀ
ಬಟ್ ಏನೈತ್ರಿ, ದಾ ಹಜಾರ್ ಏಕಿ ನೀರ ಜಾಸ್ತಿ ಬಾಳ್ ಬೇಕ್ರಿ ಅದಕ್ಕ.
ಹಾಂ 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 ರೀ
ಹಿಂಗಾಗಿ ಅದು ಮಡ್ಡಿಗೆ ಸ್ವಲ್ಪ ಇದನ್ನ ಐತ್ರಿ. ಮಡ್ಡಿ ಮಂದಿ ನೀರ್ ಕಡಿಮೆ ಬೀಳೋ ಜಾಗದಾಗ ಅದಷ್ಟು ಸೂಕ್ತ ಅಲ್ರಿ. ಬಟ್ ಅದ ತ್ರೀ ಒನ್ ಜೀರೋ ಟು ಅಂತೇಳಿ ಐತ್ರಿ, ಅದ ಕಬ್ ಚಲೋ ಐತ್ರಿ.
ಹಾಂ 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 ರೀ ಅದು ನೀರಿನ ಪ್ರಮಾಣ ಕಡಿಮೆ ಆದ್ರೆ ನಡೀತೈತ್ರಿ.
ಹಾ, ಅದಕ್ಕೆ ಸ್ವಲ್ಪ ನೀರ್ ಕಡಿಮೆ ಆದ್ರೆ ಬಿ ನಡಿತೈತ್ರಿ ಅದ. ಮತ್ತ ಕಬ್ಬು ಅದು ದಪ್ಪ ಆಗ್ತೈತ್ರಿ.
ಹಾಂ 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 ರೀ ಹಾಂ ರೀ
ಆಮೇಲೆ ವೇಟು ಚಲೋ ಐತ್ರಿ ಅದ್ರದ್ರಿ.
ಹಾಂ ಹಾಂ ಹಾಂ
ಹಾ ರೀ, ನನ್ನ ಕಡೆ ಅದು ಇನ್ನ ಅದು ಬೀಜ ಸಲುವಾಗಿ ನಾನು ಡಿಸೆಂಬರ್ದಾಗೆಲ್ಲ ಸ್ಟಾರ್ಟ್ ಮಾಡವನ್ರ ಅದ.
ಹಾಂ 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 ರೀ
ಅದು ಚಲೋ ಆದ್ರ ನಿಮ್ಗೆ ಹೇಳ್ತಾನ್ರಿ, ಅದನ್ನು ನೀವು ಬಿಡಕ್ಯಾರ ಇದನ್ನ ಶೂಟಿಂಗ್ ಮಾಡ್ಕಿಸಿದ್ರಿ.
ಹಾಂ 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 ರೀ. ಅಂದ್ರೆ ಅಣ್ಣ ರೀ ಹತ್ತು ಸಾವಿರದ ಒಂದ್ದಾಗ ರೀ ಕೆಲವೊಂದು ನಮ್ಮಲ್ಲೇ ತಿಳಿದ ಮಾಹಿತಿ ಪ್ರಕಾರ ರೀ ಎರಡು ಮೂರು ನಮ್ನಿ ಇದಾವ್ರಿ.
ಹ್ಮ್
ಅಂದ್ರೆ ಹೊರಟಿದಾಗ ಹತ್ತು ಸಾವಿರ ಒಂದ ರೀ.
ಹ್ಮ್
ಆದ್ರ ನಮ್ಮಲ್ಲೇ ಒಂದ್ ನಾವು ಹಚ್ಚಿದ ಪ್ರಕಾರ ರೀ ಗಿಡ್ಡ ಗಣಿಕಿ ರೀ, ಉದ್ದ ಗಣಿಕಿ ಹಿಂಗ ಏನಾದ್ರು ನಿಮ್ಗ ಗುರ್ತೈತೇನ್ರಿ ಅದ್ರಾಗ?
ಹಾ ಹೌದ್. ನಮಗೇನ್ ಅದ್ರಾಗ ಅಷ್ಟ ಮಾಹಿತಿ ಇಲ್ರಿ.
ಹಾಂ ಹಾಂ ರೀ
ಫಸ್ಟ್ ದಾಜ ಅದು ಹತ್ತ್ ಸಾವಿರದ ಒಂದ್ ಏನೈತ್ರಿ ಸ್ವಲ್ಪ ಆ ಗಿಡ್ಡ ಗಿಣಿಕಿ ಆಗೋದು ಜಾಸ್ತಿ ಐತ್ರಿ ಅದ್ರಾಗ್ರಿ.
ಹಾಂ ರೀ ಹಾಂ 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 ರೀ
ಆಯ್ತು, ಒಬ್ಬೊಬ್ರು ಹೇಳ್ತಾರ ಅದ ನೀರ್ ಕಡಿಮೆ ಬೀಳನ ಹಾಕ್ತಾರೆ.
ಹಾಂ ರೀ
ಇಷ್ಟನ ಯಾವ್ದಿದ್ರು ಸ್ವಲ್ಪ ಅದು ವೇಟ್ ಜಾಸ್ತಿ ಬರ್ತೈತ್ರಿ.
ಹಾಂ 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 ರೀ ಹಾಂ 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 ರೀ.
ಆ, ಆಮೇಲೆ Kabbu ಸ್ವಲ್ಪ ದಪ್ಪ ಆಗೈತ್ರಿ ಅದ. ಹ್ಮ್.
ದಾ ಹಜಾರ್ ಏಕ.
ಹಾಂ.
ಬಟ್ ಮಡ್ಡಿಗೆ ಅಂದ್ರೆ ನಾ ಟ್ರಯಲ್ ಮಾಡಿದ ಪ್ರಕಾರ ರೀ ಅದು ತ್ರೀ ಒನ್ ಜೀರೋ ಟೂ ಕಬ್ಬು ಏನೈತ್ರಿ ಅದ ಚಲೋ ಐತ್ರಿ ಅದ ಸ್ವಲ್ಪ.
ಹಾಂ ರೀ. ವೆರೈಟಿ ಚಲೋ ಐತ್ರಿ.
ವೆರೈಟಿ ಚಲೋ ಐತ್ರಿ, ವಜನ್ ಜಾಸ್ತಿ ಬರ್ತೈತ್ರಿ.
ಹಾಂ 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 ರೀ.
ಹ್ಮ್.
ಈಗ ಆಲ್ಮೋಸ್ಟ್ ಅನ್ನ ಸಂಜೀವಿನಿ ಬಗ್ಗೆ ಬಿ ಸ್ವಲ್ಪ ರೈತರ ಮಾಹಿತಿ ಇದನ್ನ ಮಾಡಾದಾರ. ನಿಮ್ಮ ನಂಡೆ ಸಂಜೀವಿನಿ ಬಿ ಐತ್ರಿ.
ಹಾ.
ಸಂಜೀವಿನಿ ಬಗ್ಗೆ ಬಿ ಸ್ವಲ್ಪ ಮಾಹಿತಿ ಬಿ ಹೇಳ್ರಿ ನಮ್ಮ ರೈತರಿಗೆ.
ಸಂಜೀವಿನಿ ನಾನ ಇದ ಸಲ ಜಾಸ್ತಿ ಮಾಡಿದನ್ರಿ ಅದನ್ನ.
ಹಾಂ ಹಾಂ.
ಅದನ್ನೊಂದ್ ಎರಡೂವರೆ ಎಕರೆ ಅಷ್ಟು ಮಾಡಿದನ್ರಿ.
ಹಾಂ ರೀ.
ಬಟ್ ಈಗದ ಒಂದ್ ಐದ್ ಆರ್ ತಿಂಗಳದ ಐತ್ರಿ ಅದ.
ಹಾಂ ರೀ.
ಅದ್ರದ್ದು ಇನ್ನೂ ಪೂರ್ತಿ ನನಗೂ ಮಾಹಿತಿ ಸಿಕ್ಕಿಲ್ಲ.
ಹಾಂ ಹಾಂ ಹಾಂ.
ಈಗ ಸದ್ಯ ಗ್ರೋತ್ ಬೆಸ್ಟ್ ಐತ್ರಿ ಅದ.
ಹಾಂ ರೀ.
ಬಟ್ ಇನ್ನ ಆ, ಇನ್ನೊಂದ್ ಹಂತಕ್ಕೆ ಬಂದ ನಂತರ ಅದ್ರದ್ದು ಏನೈತಿ ಮೋಸ್ಟ್ಲಿ ಸ್ಟಡಿ ಮಾಡ್ಕಿಸಿಂದ ಅದ್ರದ್ದು ಏನೈತಿ ಮಾಹಿತಿ ನಿಮಗ ಕೊಡ್ತೇನ್ರಿ ನಾ ಅದ್ರದ್ದು.
ಹಾಂ. ಹಾಂ ಹಾಂ, ಆಯ್ತು ರೀ ಅಣ್ಣ. ಈಗ ನಮ್ಮ ರೈತರಿಗೆ ಹೇಳೋ ಪ್ರಕಾರ ರೀ, ಇದ ನಮ್ಮ ಪಿ ಡಿ ಎನ್ ಕರಿ ಅಡಿಗೆ ಹಚ್ಚೋದ ಚಲೋ ರೀ, ಅಥವಾ ಮತ್ತು ಹೊಳಿ ನೀರು ಭೀ ಬೇಕ್ರಿ ಅನ್ನಂಗ್ರಿ.
ಕರಿಮಣಿ. ಹಾ, ಹದಿನೈದು.
ಹಾಂ ಹಾಂ, ಸವಳ್ ನೀರಿಗೆ ಬರುವಂತ ಕಬ್ಬ ಅಲ್ರಿ ಇದು.
ಹಾ. ಅಲ್ರಿ ಇದು.
ಹಾಂ ಹಾಂ. ನೋಡ್ರಿ ರೈತ ಬಾಂಧವ್ರಿ, ಯಾರಾದರೂ ಇದು ಪಿ ಡಿ ಎನ್ ಹದಿನೈದು ಜೀರೋ ಹನ್ನೆರಡು ಹಚ್ಚೋದಾದ್ರ ಹೊಳಸಾಲ್ಕ ಮಾತ್ರ ಸ್ವಲ್ಪ ಗ್ರೋತ್ ಕರಿ ಮನಿಗೆ ಮ್ಯಾಚ್ ಆದೈತ್ರಿ.
ಕರಿಮಣಿಗೆ ಮ್ಯಾಚ್ ಆಗೈತ್ರಿ ಮ್ಯಾಚ್.
ಈ ಮಾಹಿತಿ ನಮ್ಮ ರೈತರು ನೀಡಿ ಬೀಜಕ್ಕೆ ಬೇಕಾದ್ರೆ ಬಿ ನೀವು ಸಂಪರ್ಕ ಮಾಡ್ಬೋದು.
ಬೀಜಕ್ಕೆ ಯಾರೇ ಬೇಕಾದ್ರೆ ಸಂಪರ್ಕ.
ಯಾಕಂದ್ರೆ ಇನ್ನ ಐತ್ರಿ ಎಷ್ಟನ ಅಂದ ಒಂದ್ ಐದು ಗುಂಟೆ ಬೀಜಕ್ಕತ್ತ ಇವ್ರ ಮಾರಾಟ ಮಾಡಕದಾರ್ರಿ.
ಐದು ಗುಂಟೆ ಐತ್ರಿ ಅದು.
ನಿಮ್ಗೆ ಬೇಕಾದ್ರೆ ಬಿ ಯಾರಾದರೂ ಈ ನಂಬರ್ ಕೊಟ್ಟಿರ್ತೇನ್ರಿ ನಮ್ಮ ರೈತರದ್ರಿ, ಬಂದ ಕಾಂಟ್ಯಾಕ್ಟ್ ಮಾಡ್ರಿ. ಬೇಕಾದ್ರೆ ಇವ್ರ ಹೆಂಗ ನಾ ಈಗ ಟನ್ ಮ್ಯಾಗ ಕೊಡಾದಿರ ಅಣ್ಣ?
ಹಾ, ಇದೆಲ್ಲ ಟನ್ ಇಂಚ್ ಮ್ಯಾಗ ಹೊಂಟೈತ್ರಿ.
ಹಾಂ ಹಾಂ ಹಾಂ.
ಹೊಂಟೈತಿ. ಹೊಂಟೈತ್ರಿ, ಇನ್ನೊಂದ್ ಐದು ಗುಂಟೆ ಆಗುವಷ್ಟು ಐತ್ರಿ ಅದ.
ಹಾಂ, ಅಂದ್ರೆ ಒಂದು ಅಂದಾಜು ಒಂದು ಹತ್ತು ಟನ್ ಐತೇನ್ರಿ ಅಣ್ಣ ಈಗ?
ಹಾ, ಹತ್ತು ಹನ್ನೊಂದು ಟನ್ ಹಾಕೊಟ್ಟು ಹೊಂಟೈತ್ರಿ.
ಹತ್ತು ಹನ್ನೊಂದು ಟನ್ ಕಬ್ಬು ಐತ್ರಿ. ಯಾರಿಗಾದ್ರೂ ಬೇಕಾದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ ರೀ, ನೀವು ಬಂದು ಕಾಂಟ್ಯಾಕ್ಟ್ ಮಾಡ್ರಿ.
ಹ್ಮ್.
ಹಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ರಿ. ಬೆಳಗಾವ್ ಜಿಲ್ಲಾ ರಾಯಬಾಗ ತಾಲೂಕ ಕಂಚಕರ್ವಾಡಿ. ಇವ್ರ ನಂಬರ್ ಎಲ್ಲ ಡೀಟೇಲ್ಸ್ ಎಲ್ಲ ನಾವು ಕೊಟ್ಟಿರ್ತೇವ್ರಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ಅಣ್ಣ, ಇಷ್ಟು ತನಕ ಮಾಹಿತಿ ಹೇಳಿದ್ದಕ್ಕೆ ಧನ್ಯವಾದಗಳು.